News 5ಗೆ ಸ್ವಾಗತ. ಮೂರನೇ ಆಷಾಢ ಮಾಸದ ಪ್ರಯುಕ್ತ 600 ವರ್ಷಗಳ ಇತಿಹಾಸ ಇರುವ ಮುತ್ತು ಮಾರಮ್ಮನಿಗೆ ವಿಶೇಷ ಪೂಜೆ. ಹುಣಸೂರಿನ ಶಕ್ತಿ ದೇವತೆ ಶ್ರೀ ಮುತ್ತು ಮಾರಮ್ಮ ದೇವಾಲಯದಲ್ಲಿ ಮೂರನೇ ಆಷಾಢ ಮಾಸದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಸಲಾಯಿತು. ದೇವಾಲಯದಲ್ಲಿ ಬೆಳಿಗ್ಗೆ 5ರಿಂದಲೇ ದೇವಿಗೆ ಹೋಮ, ಹವನ, ಯಜ್ಞ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಶ್ರೀ ಮುತ್ತುಮಾರಮ್ಮ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾದ ಅಶೋಕ ರಾಜಲಿಂಗಯ್ಯ ಅವರಿಂದ 10,000 ಲಾಡು ವಿತರಣೆ ಮಾಡಲಾಯಿತು. ಇದೇ ವೇಳೆ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷರಾದ HY Mahadev ಅವರು, ಜೀವನದಲ್ಲಿ ಸುಮಾರು 1 ಕೋಟಿ ವೆಚ್ಚದಲ್ಲಿ ಬೆಳ್ಳಿ ರಥವನ್ನು ನಿರ್ಮಾಣ ಮಾಡಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದರ ಲೋಕಾರ್ಪಣೆ ಮಾಡಲಿದ್ದಾರೆ ಎಂದರು. ಇಲ್ಲಿನ ವಿಶೇಷ ಅಂದರೆ ಮುಸ್ಲಿಂ ಕ್ರೈಸ್ತರು ಹಿಂದೂಗಳು ಒಟ್ಟಾಗಿ ಸೇರಿ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ. ನಂಬಿದವರನ್ನ ಕಾಪಾಡಿಕೊಂಡು ದೇವಿ ಇಲ್ಲಿ ನೆಲೆಸಿದ್ದಾಳೆ ಅಂತ ತಿಳಿಸಿದರು. ಹುಣಸೂರು ನಗರದ ಮಾರಿಗುಡಿ ಬೀದಿಯಲ್ಲಿರುವ ಶ್ರೀ ಮುತ್ತುಮಾರಮ್ಮನವರ ದೇವಾಲಯ ರಾರಾಜಿಸ್ತಾ ಇದ್ದು, ಮುತ್ತುಮಾರಮ್ಮನ ನಂಬಿ ಬಂದ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾತಾಯಿ ಇಡೀ ನಗರವನ್ನು ರಕ್ಷಿಸುತ್ತಿದ್ದಾಳೆ. ಇನ್ನು 3 ದಶಕಗಳಿಂದ ನಮ್ಮ ಕುಟುಂಬದವರು ಸ್ವಾರ್ಥ ಮಾಡ್ಕೊಂಡು ಬರ್ತಿದ್ದು, ಉದ್ಯಮಿ ಅಲಂಕಾರ ರಾಜಣ್ಣ ಎಂದೇ ಎಲ್ಲರಿಂದ ಪ್ರೀತಿಯಿಂದ ಕರೆಸಿಕೊಳ್ತಿದ್ದ ರಾಜಲಿಂಗಯ್ಯ ಅವರು ದೇವಾಲಯದ ಅಭಿವೃದ್ಧಿಯ ನೇತೃತ್ವವನ್ನು ವಹಿಸಿಕೊಂಡಿದ್ದರು. ಅವರ ಕಾಲದಲ್ಲಿ ದೇವಾಲಯ ಜೀರ್ಣೋದ್ಧಾರಗೊಂಡು ಅತ್ಯುತ್ತಮ ಮಟ್ಟಕ್ಕೆ ಬೆಳೀತು ಅಂತ ಅಶೋಕ್ ತಿಳಿಸಿದರು. ಇನ್ನು ಮಡಿಕೇರಿ, ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ರಾಜನ ಎಂದರೆ ಮುತ್ತು ಮಾರಮ್ಮ ದೇವಾಲಯ ಎನ್ನುವಷ್ಟು ಮಟ್ಟಿಗೆ ರಾಜಲಿಂಗಯ್ಯ ಕುಟುಂಬ ತಮ್ಮನ್ನ ಸಮರ್ಪಿಸಿಕೊಂಡಿತ್ತು ಅಂತ ಅಶೋಕಲ್ ರಾಜಲಿಂಗಯ್ಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ಈಶ್ವರ್, ಖಜಾಂಚಿ ಗುಂಡುಮನಿ, ನಿರ್ದೇಶಕ ಗಿರೀಶ್ ಕುಮಾರ್, ಎಸ್ ನರಸಿಂಹಯ್ಯ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.
ಕೋರ್ತಾ ಈ ದಿನದ ಕೋರ್ತಾ ಅವರು ಕೂಡ.